ಹಾಯ್ ಎಲ್ಲರಿಗೂ, ಲಾಂಗ್ ವಿಡಿಯೋ ಹಾಕದೆ ಸುಮಾರು ದಿನಗಳ ಗ್ಯಾಪ್ ಆಗಿದೆ. ಸೊ ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನನ್ನ ವ್ಲಾಗ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. So let's start. ಇಲ್ಲಿ ಅಮ್ಮ ಹಳ್ಳಿ ಶೈಲಿಯ ಒಂದು ರೆಸಿಪಿ ಮಾಡ್ತಿದ್ದಾರೆ. ಸ್ಪೆಷಲ್ ಏನೂ ಅಲ್ಲ, ಹಾಗೆ ನಿಮಗೆ ಗೊತ್ತಿರದೇ ಇರೋದು ಕೂಡ ಅಲ್ಲ. ಮಾಡ್ತಿರೋದು ಬಾಳೆ ಎಲೆ ಕಡುಬು. ಹಳ್ಳಿ ಶೈಲಿ ಯಾಕೆ ಅಂದೆ ಅಂದರೆ ಪೇಟೆಯವರು ಎಲೆಗೂ ಬೆಲೆ ಕೊಟ್ಟು ತರಬೇಕು ಅಲ್ವಾ? ಅಫ್ಕೋರ್ಸ್ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ಇದರ ಸುಮಾರಷ್ಟು ರೆಸಿಪೀಸ್ಗಳು ಸಿಗುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡಿರುತ್ತಾರೆ. ಸೊ ನಾವು ಮಾಡೋದು ಹೀಗೆ ಅಂತ ಅಷ್ಟೆ. ಹೀಗೆ ಅಂದರೆ ಹೇಗೆ ಅಂತ ನೋಡುವ ಬನ್ನಿ. ಇಲ್ಲಿ ಅಮ್ಮ ದೋಸೆ ಅಕ್ಕಿಯನ್ನು 3ರಿಂದ 4 ಗಂಟೆ ನೆನೆ ಹಾಕಿದ್ದಾರೆ. ನಂತರ ಅದನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಂಡಿದ್ದಾರೆ. ತುಂಬ ನೀರಾದರೆ ಹಚ್ಚೋದಕ್ಕೆ ಕಷ್ಟ ಆಗುತ್ತೆ. ನಂತರ ಇದನ್ನು ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಕಲಕಬೇಕು. ಈಗ ಇದನ್ನು ಬಾಳೆ ಎಲೆಗೆ ಹಚ್ಚೋ ಸಮಯ. ಅದಕ್ಕಿಂತ ಮುಂಚೆ ಬಾಳೆ ಎಲೆ ಕಡುಬು ಅಂದರೆ ಬಾಳೆ ಎಲೆ ಬೇಕು ಅಲ್ವಾ? ಸೊ ಬಾಳೆ ಎಲೆ ರೆಡಿ ಮಾಡ್ಕೊಳ್ಬೇಕು. ಎಲೆಗಳ ನಾರುಗಳನ್ನು ತೆಗೆದು ಚೆನ್ನಾಗಿ ಬಾಡಿಸ್ಕೊಳ್ಬೇಕು, ಇಲ್ಲ ಅಂದರೆ ಮಡಚುವಾಗ ಕಟ್ಟಾಗುತ್ತೆ. Of course this are basic things, ನಿಮಗೆ ಗೊತ್ತೇ ಇರುತ್ತೆ, ಸ್ಟಿಲ್ ಹೇಳ್ತಿದ್ದೀನಿ. ಈಗ ಸ್ಟೀಮರ್ನ ಬಿಸಿ ಆಗೋದಕ್ಕೆ ಇಡಿ. ಇತ್ತ ರುಬ್ಬಿರೋ ಹಿಟ್ಟನ್ನು ಬಾಳೆ ಎಲೆಗೆ ಹಚ್ಕೋಬೇಕು. ಎಲೆಗೆ ಹಿಟ್ಟು ಹಚ್ಚುವ ಮೊದಲು ಸ್ವಲ್ಪ ನೀರು ಹಚ್ಕೊಂಡ್ರೆ ಹಿಟ್ಟು ಹಚ್ಚೋದಕ್ಕೆ ಸ್ವಲ್ಪ ಸುಲಭ ಆಗುತ್ತೆ. ನಂತರ ಹಿಟ್ಟನ್ನು ತೆಳುವಾಗಿ ತಟ್ತಾ ತಟ್ತಾ ಹಚ್ಕೋಬೇಕು. ಹಚ್ತಾ ಹಚ್ತಾನು ಕೈಗೆ ನೀರಿನ ಪಸೆ ಮಾಡ್ಕೊಂಡು ಹಚ್ಬೋದು. ಕೆಲವರು ಎಲೆಗೆ ಎಣ್ಣೆ ಹಚ್ಕೋತಾರೆ, ಹಾಗೂ ಮಾಡ್ಬೋದು. ಬೆಂದ ನಂತರ ತೆಗೆಯೋದಕ್ಕೂ ಸುಲಭ ಆಗುತ್ತೆ. ಎಲೆಯ ತುದಿಯಲ್ಲಿ ಸ್ವಲ್ಪ ಜಾಗ ಬಿಟ್ಕೋಬೇಕು, ಇಲ್ಲ ಅಂದರೆ ರೋಲ್ ಮಾಡ್ಕೊಳ್ಳುವಾಗ ಡಬಲ್ ಲೇಯರ್ ಥರ ಅಂಟ್ಕೊಂಡು ದಪ್ಪ ಆಗುತ್ತೆ. ಹಾಗೆ ಎಲೆಯ ಸುತ್ತ ಕೂಡ ಸ್ವಲ್ಪ ಗ್ಯಾಪ್ ಬಿಟ್ಕೋಬೇಕು, ರೋಲ್ ಮಾಡುವಾಗ ಹೊರಗೆ ಬರುವ ಚಾನ್ಸಸ್ ಇರುತ್ತೆ. ಹಚ್ಚಿ ಆದ ನಂತರ ಸರಿಯಾಗಿ ಹೀಗೆ ರೋಲ್ ಮಾಡ್ಕೋಬೇಕು. ಈ ಥರ ರೋಲ್ ಮಾಡೋದಕ್ಕೆ ನಮ್ಮ ಕಡೆ ಈ ತಿಂಡಿನ ಪಜೆ ಮಡಿಕೆ ಅನ್ನೋದು. ತುಳುವಿನಲ್ಲಿ ಪಜೆ ಅಂದರೆ ಚಾಪೆ, ಮಡಿಕೆ ಅಂದರೆ ಮಡಚೋದು. ಬಾಳೆ ಎಲೆಯನ್ನು ಚಾಪೆಯ ರೀತಿ ಈ ಥರ ರೋಲ್ ಮಾಡಿ ಮಡಚೋದಕ್ಕೆ ಪಜೆ ಮಡಿಕೆ ಅಂತಾರೆ. ಆ್ಯಕ್ಚುಲಿ ಕಡುಬು ಅಂದರೆ ಕೆಲವರು ಹಾಗೆ ಎಲೆಗೆ ಹಿಟ್ಟನ್ನು ಹಾಕಿ ಹಾಗೆ ಮಡಚಿ ಇರ್ತಾರೆ, ಹಚ್ಚೋದು ರೋಲ್ ಮಾಡೋದು ಮಾಡಲ್ಲ.
ಇನ್ನು
ಕೆಲವರು ಇಲ್ಲಿ ಹಿಟ್ಟು ಹಚ್ಚಿದ ನಂತರ ತೆಂಗಿನ ತುರಿ ಅಥವಾ ತೆಂಗಿನ ಪೀಸಸ್, ಬೆಲ್ಲ ಮತ್ತು ತೆಂಗಿನ ತುರಿ ಮಿಕ್ಸ್ ಮಾಡಿ ಎಲ್ಲ ಇದರ ಮೇಲೆ ಹರಡ್ತಾರೆ. ನಮ್ಮನೇಲಿ ಇಷ್ಟೇ, ಸಿಹಿಗಿಂತ ಈ ಥರ ಸಪ್ಪೆ ತಿಂಡಿ ಜೊತೆಗೆ ಖಾರ ಚಟ್ನಿ ಅಥವಾ ಚಿಕನು ಮೀನು ಸಾರಿನ ಜೊತೆ ತಿಂತೀವಿ. ಇನ್ನು ಈ ಬನಾನಾ ಲೀಫ್ ರೋಲ್ಸ್ಗಳನ್ನು ಸ್ಟೀಮ್ ಮಾಡುವ ಸಮಯ ಒಂದು ಅರ್ಧ ಗಂಟೆ ಸ್ಟೀಮ್ ಮಾಡಿದರೆ ಸಾಕು. ಸ್ಟೀಮ್ ಆದ ನಂತರ ಬಿಡಿಸುವ ಸಮಯ.
ನೋಡಿ ಎಷ್ಟು ಚೆನ್ನಾಗಿ ಬಿಡಿಸ್ಕೊಳ್ತಿದೆ, ತೆಳುವಾಗಿ ಬಂದಿದೆ. ಅಟ್ರಾಕ್ಟಿವ್ ಆಗಿಲ್ಲ, ಹರಿದೋಗಿದೆ ಅನ್ನೋದೆಲ್ಲ ನೆಗ್ಲೆಕ್ಟ್ ಮಾಡಿ ಆಯಿತಾ, ಟೇಸ್ಟ್ ಮುಖ್ಯ ಅಲ್ವಾ? ಎರಡೇ ಇಂಗ್ರೀಡಿಯೆಂಟ್ಸ್ ಬಳಸಿ ಮಾಡೋ simple recipe, natural and healthy. ಎಣ್ಣೆ ಒಂಚೂರು ಬಳಸಿಲ್ಲ. ಬಾಳೆ ಎಲೆ ಘಮ ಅಕ್ಕಿ ಹಿಟ್ಟು ಜೊತೆ ಸೇರಿ ನಯವಾದ ರುಚಿಯಾದ ಒಂದು ಬೆಳಗಿನ ತಿಂಡಿ ರೆಡಿ. ಬೆಳಗ್ಗೆಗೆ ಮಾಡಬೇಕಂತಿಲ್ಲ, ನಿಮಗೆ ಬೇಕಾದ ಸಮಯದಲ್ಲಿ ಮಾಡ್ಕೋಬೋದು. If you are a foodie, time doesn't matter ಅಲ್ವಾ? ನಮಗೆ ನೈಟ್ಗೆ ಚಿಕನ್ ಸಾರು ಇತ್ತು, ಅದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂತ ಅಮ್ಮ ರಾತ್ರಿಗೆ ಮಾಡಿದರು. ಆಬ್ವಿಯಸ್ಲಿ ಉಳಿದಿದ್ದು ಮರುದಿನ ಬೆಳಿಗ್ಗೆಗೆ. ಸಿಟಿಯವರಿಗೂ ಮನೆಯಲ್ಲಿ ಪೂಜೆ ಅಥವಾ ಏನಾದರೂ ಕಾರ್ಯಕ್ರಮ ಇದ್ದಾಗ ಬಾಳೆ ಎಲೆ ಬಳಸೇ ಬಳಸ್ತೀರಿ. ಆಗೆಲ್ಲ ಉಳಿದಿರೋ ಬಾಳೆ ಎಲೆಗಳನ್ನು ಬಿಸಾಡದೆ ಈ ರೀತಿ ಒಂದು ಒಳ್ಳೆಯ ಅಡುಗೆಯನ್ನು ಮಾಡಿದರೆ ಒಂದು ಬ್ರೇಕ್ಫಾಸ್ಟ್ ಪಕ್ಕ ಆಯಿತು ಅಲ್ವಾ? ನಿಮ್ಮನೇಲೂ ಈ ರೀತಿ ತಿಂಡಿ ಮಾಡಿದ್ದೀರಾ? ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ? ಟ್ರೈ ಮಾಡಿಲ್ಲ ಅಂದರೆ ಮಾಡಿ.
ಘಮ ಘಮ ಬಾಳೆ ಎಲೆ ಕಡುಬು ಜೊತೆ ಸ್ಪೈಸಿ ಚಿಕನ್ ಗಸಿ.
ಸೊ ಹೋಗಿ ಬರೋದಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಮುಂದಿನ ವ್ಲಾಗ್ನಲ್ಲಿ ಸಿಗುವ. Thank you.